ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Explorer Maruthi Ram. ಇವತ್ತು ನಾನು ನಿಮ್ಮನ್ನು ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಇಂಟ್ರೆಸ್ಟಿಂಗ್ ಪ್ಲೇಸ್ ಯಾವುದಪ್ಪ ಅಂದರೆ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಕೊಟ್ಟಿಯೂರು ಮಹಾದೇವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕೊಟ್ಟಿಯೂರು ಮಹಾದೇವ ದೇವಸ್ಥಾನದಲ್ಲಿ ವೈಶಾಖ ಮಹೋತ್ಸವ ನಡೀತಾ ಇದೆ. ವರ್ಷಕ್ಕೆ ಕೇವಲ ಇಪ್ಪತ್ತಾರು ದಿನಗಳು ಮಾತ್ರ ತೆರೆದಿರುವಂಥ ದೇವಸ್ಥಾನ ಇದು. ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ತಡ ಮಾಡೋಣ, ವಿಡಿಯೋನ ಶುರು ಮಾಡೋಣ ಬನ್ನಿ.
ಮನಾನದ ನಾರೆ.
ಈ ಕೊಟ್ಟಿಯೂರು ಮಹಾದೇವ ದೇವಾಲಯ ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರ್ ಅನ್ನೋ ಊರಲ್ಲಿದೆ. ಕೊಟ್ಟಿಯೂರು ಬ್ಯಾಂಗ್ಳೂರಿಂದ ಸುಮಾರು ಇನ್ನೂರ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿಂದ ಸುಮಾರು ನೂರ ಅರವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕಣ್ಣೂರಿಂದ ಅರವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕೊಟ್ಟಿಯೂರಿಗೆ ಹತ್ತಿರದ ರೈಲು ನಿಲ್ದಾಣ ಅಂದರೆ ತಲಶ್ಶೇರಿ ಮತ್ತು ಕಣ್ಣೂರು. ತಲಶ್ಶೇರಿ ಸುಮಾರು ಕೊಟ್ಟಿಯೂರಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಕೊಟ್ಟಿಯೂರಿಗೆ ಮೈಸೂರಿಂದ ಬಸ್ ಕೂಡ ಇದ್ದಾವೆ, ಆರಾಮಾಗಿ ನೀವು ಹೋಗ್ಬೋದು. ಬ್ಯಾಂಗ್ಳೂರ್ನ ನಾನು ಹಾಗೂ ಸಾಯಿ ಅಣ್ಣ ಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ ಜೆ ಪಿ ನಗರದಿಂದ ಬೈಕಲ್ಲಿ ಬಿಟ್ವಿ. ಕಾರಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಆದರೆ ಇಬ್ಬರೇ ಹೋಗೋದಂತ ಬೈಕ್ ತಗೊಂಡು ಹೊರಟ್ವಿ. ಶಿವನ್ನ ನೋಡಬೇಕು ಅಂದರೆ ಮಳೆ ಬಂದ್ರೇನಂತೆ, ಬಿಸಿಲಿದ್ರೇನಂತೆ, ಹೋಗ್ತಿರೋದೆ ಶಿವನ ದರ್ಶನ ಮಾಡ್ತಿರೋದೆ. ನಾವು ಹೊರಟ ರೂಟು ಯಾವುದಪ್ಪ ಅಂತಂದರೆ ಬ್ಯಾಂಗ್ಳೂರು, ಬ್ಯಾಂಗ್ಳೂರಿಂದ ಕನಕಪುರ, ಕನಕಪುರದಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಚಾಮರಾಜನಗರ, ಚಾಮರಾಜನಗರದಿಂದ ಗುಂಡ್ಲುಪೇಟೆ, ಗುಂಡ್ಲುಪೇಟೆಯಿಂದ ಬಂಡೀಪುರ ರಿಸರ್ವ್ ಫಾರೆಸ್ಟ್ ಮೇಲೆ ಕೇರಳನ ಎಂಟ್ರಿ ಆದ್ವಿ. ಕೇರಳನ ಎಂಟ್ರಿ ಆದಮೇಲೆ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮೂಲಕ ಸುಲ್ತಾನ್ ಬತ್ತೇರಿ, ವಯನಾಡು, ಮನತನವಾಡಿ, ಅದಾದ್ಮೇಲೆ ಫೈನಲ್ ಆಗಿ ಕೊಟ್ಟಿಯೂರ್ನ ರೀಚ್ ಆದ್ವಿ. ಈ ರೂಟು ಬ್ಯಾಂಗ್ಳೂರಿಂದ ಹೋಗೋರ್ಗೆ ಸ್ವಲ್ಪ ಬಳ್ಸ್ ಅನ್ನಿಸ್ಬೋದು. ಇಪ್ಪತ್ತೈದು ಕಿಲೋಮೀಟರ್ ಜಾಸ್ತಿ ಆದರೂ ಬೆಂಗಳೂರಿಂದ ಒಳ್ಳೆ ರೂಟ್ ಇದೆ, ಒಂದು ಕೂಡ ಗುಂಡಿ ಇಲ್ಲ. ಬಂಡೀಪುರ್ ಫಾರೆಸ್ಟ್ ಆಗೋವರೆಗೂ ಹಾಗೂ ವಯನಾಡ್ ಲೈಫ್ ಸ್ಯಾಂಕ್ಚುರಿ ಎಂಟ್ರ್ ಆಗೋವರೆಗೂ ತುಂಬ ಅಂದರೆ ತುಂಬ ಸಖತ್ತಾಗಿದೆ ರೋಡ್ಗಳು. ನಮ್ಮ ಉದ್ದೇಶ ಇದ್ದಿದ್ದು ಇಷ್ಟೇ, ಹೆಂಗೂ ಹೋಗೋದು ಹೋಗ್ತಾ ಇದ್ದೀವಿ, ಫಾರೆಸ್ಟ್ ಒಳಗಡೆ ಹೋಗೋಣ, ಅಟ್ಲೀಸ್ಟ್ ಪ್ರಾಣಿ ಪಕ್ಷಿಗಳನ್ನ ನೋಡ್ಬೋದು ಅಂತ. ಅದೇ ರೀತಿ ನಾವು ಆನೆಗಳನ್ನ ಹಾಗೂ ಬೇರೆ ಬೇರೆ ರೀತಿಯ ಪ್ರಾಣಿಗಳನ್ನ ಕೂಡ ನೋಡಿದ್ವಿ. ಆ ಮಳೆಯಲ್ಲಿ ಅದು ಕೇರಳಗೆ, ಅದು ಮಾನ್ಸೂನ್ ಟೈಮಲ್ಲಿ ಹೋಗೋದು ಅಂದರೆ ಕೇಳಬೇಕಾ, ಯಾವ ಲೆವೆಲ್ ಖುಷಿ ಇರುತ್ತೆ ಅಂದರೆ ಅದು ಬೈಕರ್ಸ್ಗೆನೇ ಗೊತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು ಈ ಕಾಡೊಳಗಡೆ ಪ್ರಾಣಿಗಳನ್ನ ಎಲ್ಲ ನೋಡಿಕೊಂಡು ಹೋಗುವಂಥದ್ದು. ನಿಜವಾಗ್ಲೂ ನೀವೇನಾದರೂ ಬೆಂಗಳೂರಲ್ಲಿ ಬೈಕ್ ಮೂಲಕ ಅಥವಾ ಕಾರ್ ಮೂಲಕ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಈ ರೂಟೇ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಮೈಸೂರು ಮೇಲೆ ಹಂಗೆ ಹೋಗೋದು ಬೇಡ, ಆದರೆ ಈ ರೂಟು ಆರಾಮಾಗಿ ಖಾಲಿ ಇದೆ, ಯಾರು ಜಾಸ್ತಿ ರಶ್ ಅನ್ಸಲ್ಲ. ಈ ರೂಟಲ್ಲಿ ನೀವು ಬರ್ಬೋದು ಅಂತ ಹೇಳ್ತೀನಿ.
ನಾವು ಕೊಟ್ಟಿಯೂರ್ನ ರೀಚ್ ಆದಾಗ ರಾತ್ರಿ ಸುಮಾರು ಒಂಬತ್ತುವರೆ, ಸುಮಾರು ಐದು ಕಿಲೋಮೀಟರ್ ದೂರದಿಂದನೂ ಟ್ರಾಫಿಕ್ ಜಾಮ್ ಆಗಿದೆ. ಬೈಕ್ ಆದ್ರಿಂದ ನಾವು ಸ್ವಲ್ಪ ಬೇಗ ಒಳಗಡೆಗೆ ಹೋಗೋಕ್ಕೆ ಸಾಧ್ಯ ಆಯಿತು. ನಾವು ತೀರಾ ಒಳಗಡೆ kottiyoor temple ಹತ್ರ ರೀಚ್ ಆಗೋ ಅಷ್ಟೊತ್ತಿಗೆ ಹತ್ತು ಹದಿನೈದು ಅಥವಾ ಹತ್ತುವರೆ ಆಸುಪಾಸು ಆಗಿತ್ತು. ಈ ಟ್ರಾಫಿಕ್ ಜಾಮು ಹಾಗೂ ಈ ಕಣ್ಣೂರಿನ ರಿಯಾಲಿಟಿ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಅದನ್ನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಅಲ್ಲೇ ಒಂದು ಕಡೆ ಬೈಕ್ನ ಪಾರ್ಕ್ ಮಾಡಿ ರೂಮ್ ಸಿಗುತ್ತಾ ಅಂತ ಎಲ್ಲ ಕಡೆ ಹುಡುಕಿ ಜಾತ್ರೆ ತುಂಬ ಸುಮಾರು ಹನ್ನೆರಡು ಗಂಟೆವರೆಗೂ ಸುತ್ತಾಡಿದ್ವಿ. ಅದಾದಮೇಲೆ ಹೊಟ್ಟೆ ತಾಳ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ದೋಸೆನ ತಿಂದ್ವಿ. ಅದಾದಮೇಲೆ ಇನ್ನೂ ಒಂದು ರೌಂಡು ಎಲ್ಲ ರೀತಿ ದೇವಸ್ಥಾನ ಹಾಗೂ ಜಾತ್ರೆ ಕಡೆಗೆಲ್ಲ ಓಡಾಡಿದ್ವಿ. ಕೊನೆಗೆ ನಮಗೆ ಎಲ್ಲೂ ರೂಮ್ ಸಿಗದೆ ಕೊನೆಗೆ ಚಾಪೆ ಕೊಡ್ತಾರೆ ಅಂತ ಒಂದು ಕಡೆ ಹೇಳಿದ್ರು. ಸೊ ಅಲ್ಲಿಗೆ ಹುಡುಕೊಂಡು ಹೋದ್ವಿ. ಅಲ್ಲಿ ಮ್ಯಾನ್ಯುಯಲಿ ನಮಗೆ ಲಗೇಜ್ ಇಸ್ಕೊಂಡು ಇಲ್ಲಿ ಇಟ್ವಿ. ಸುಮಾರು ನಮಗೆ ಒಂದು ನಲ್ವತ್ತು ರೂಪಾಯಿನ ತೊಗೊಂಡ್ರು ಲಗೇಜ್ ಇಟ್ಕೊಳ್ಳೋಕ್ಕೆ. ಅದು ಏನೂ ಇಲ್ಲ, ಸುಮ್ಮನೆ ಒಂದು ಕಡೆ ಇಡ್ತಾರಷ್ಟೇ. ಇಲ್ಲೇ ಮ್ಯಾನ್ಯುಯಲ್ ಆಗಿ ಜಸ್ಟ್ ಇಸ್ಕೊಂಡು ಒಂದು ಕಡೆ ನೆಲದ ಮೇಲೇ ಇಡ್ತಾರೆ. ಒಂದು ದಾರ ಕಟ್ಬಿಟ್ಟು ಅದಕ್ಕೊಂದು ನಂಬರ್ ಅಂತ ಕೊಟ್ಬಿಟ್ಟು ಅಲ್ಲೇ ನೋಡ್ಕೊಳ್ತಾರೆ. ಒಂದು ನಲ್ವತ್ತು ರೂಪಾಯಿ ಅದೇ ಜಾಗದಲ್ಲಿ ಒಂದು ಚಾಪೆ ಕೂಡ ಕೊಡ್ತಾರೆ. ಸೊ ಬೆಡ್ಶೀಟ್ ತಂದಿರೋರೆಲ್ಲ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ರು. ನಾವು ಯಾವುದೇ ರೀತಿ ಬೆಡ್ಶೀಟ್ನ ತಗೊಂಡೋಗಿರಲಿಲ್ಲ. ಸೊ ಏನೋ ಒಂದು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ವಾಟ್ರ್ ಬಾಟ್ಲನ್ನೇ ದಿಂಬಾಕ್ಬಿಟ್ಟು ಚಾಪೆ ಮೇಲ್ಗಡೆ ಆರಾಮಾಗಿ ಅದೇ ಜರ್ಕಿನಲ್ಲೇ ಮಲ್ಕೊಂಡ್ವಿ.
ನಾಯಿ ರೇ.
ಬೆಳಗ್ಗೆ ಐದು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ ಅಂತ ಹೇಳಿದ್ರು. ಮಲಗಿ ಬೆಳಗ್ಗೆ ಆರು ಗಂಟೆಗೆ ಎದ್ದು ನೋಡಿದ್ರೆ ಮಳೆ ಜೊತೆಗೆ ಟ್ರಾಫಿಕ್ ಜಾಮು ಜಾಮು, ಸಿಕ್ಕಾಪಟ್ಟೆ ಜನ. ಎಷ್ಟು ಜನ ಅಂದರೆ ಅಷ್ಟು ಜನ. ಸೊ ಈ ಮಧ್ಯದಲ್ಲಿ ಆಬ್ವಿಯಸ್ಲಿ ಹೊಟ್ಟೆ ಹಸಿವು ಆಗ್ತಿತ್ತು ಅಂತ ಹೇಳಿ ಹೋಗಿ ಟೀನ ಕುಡ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲೇ ನದಿಯಲ್ಲಿ ಸ್ವಲ್ಪ ಸ್ನಾನವನ್ನು ಮಾಡಿಕೊಂಡು ದರ್ಶನಕ್ಕೆ ಅಂತ ಹೋದರೆ ತುಂಬ ಜನರ ಕ್ಯೂ, ಸಾವಿರಾರು ಜನ ಲೈನಲ್ಲಿ ನಿಂತಿರೋದನ್ನ ನೋಡ್ಬೋದು ನೀವು. ಯಾವ ಲೆವೆಲಿಗೆ ನಿಂತಿದ್ದಾರೆ ಅಂದರೆ ಕಿಕ್ಕಿರ್ದಂಗೆ ನಿಂತಿದ್ದಾರೆ. ಮಳೆ ಬರ್ತಿದೆ ಅನ್ನೋದನ್ನು ಲೆಕ್ಕಿಸದೆ ಅಷ್ಟೊಂದು ಜನ ಶಿವನ ದರ್ಶನ ಮಾಡೋಕ್ಕೆ ಅಂತ ಕಾಯ್ತಾ ಇದ್ದಾರೆ. ಇದೇ ಅಲ್ವಾ ಗುರು ಭಕ್ತಿ ಅಂದರೆ. ಏನಾದರೂ ಆಗಲಿ ನಾನು ಹೋಗಿ ದರ್ಶನ ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪ ಇದ್ದರೆ ಈ ರೀತಿಯೇ ನಿಂತ್ಕೊಳ್ತಾರೆ. ಅದು ನಮ್ಮ ಸಂಸ್ಕೃತಿ. ಆ ಹೆಮ್ಮೆ ಅಂತೂ ನಮಗೆ ಇತ್ತು.
ರೆ ಬಿಯಾಗೋ ಮನಾನದ ನಾಯಿ ರೇ.
ಕೊಟ್ಟಿಯೂರಲ್ಲಿ ಎರಡು ಪ್ರಮುಖವಾದ ದೇವಸ್ಥಾನಗಳಿದ್ದಾವೆ. ಒಂದು akkare kottiyoor, ಮತ್ತೊಂದು ikkare kottiyoor ಅಂತ. ಈ ನದಿ ಏನ್ ನೋಡ್ತಾ ಇದ್ದೀರಲ್ಲ, ಈ ನದಿ ಬಾವಲಿ ನದಿ ಅಂತ. ಈ ಬ್ರಿಡ್ಜ್ನ ಬಲಭಾಗಕ್ಕೆ ಹೋದ್ರೆ akkare kottiyoor ಸಿಗುತ್ತೆ, ಎಡಭಾಗಕ್ಕೆ ಹೋದ್ರೆ ikkare kottiyoor ಸಿಗುತ್ತೆ. ಈ ಬ್ರಿಡ್ಜ್ ಮೂಲಕನೇ ನಾವು akkare ಕೊಟ್ಟಿಯೂರ್ಗೆ ಹೋಗ್ಬೇಕು. ಅದು ಒಬ್ಬೊಬ್ಬರೇ ಹೋಗೋ ಅಂತ ಒಂದು ಚಿಕ್ಕ ಚಿಕ್ಕ ಬ್ರಿಡ್ಜ್ನ ನೀವು ನೋಡ್ತಾ ಇದ್ದೀರಾ. ಏನು ದೊಡ್ಡ ದೊಡ್ಡ ಬ್ರಿಡ್ಜ್ ಅಂತೂ ಇಲ್ಲ. ಅದು ನೀರಿನ ಫ್ಲೋ ಕೂಡ ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಇದೆ, ತುಂಬ ಮಳೆ ಕೂಡ ಬರ್ತಾ ಇದೆ. ಅದರಲ್ಲೇನೆ ಸುಮಾರು ಜನ ಈ ರೀತಿ ನಿಧಾನಕ್ಕೆ ಹೋಗ್ಬೇಕಾಗತ್ತೆ. ತುಂಬ ವಯಸ್ಸಾಗಿರೋರು ಸುಮಾರು ಜನ ಇರೋದ್ರಿಂದ ನಾವು ತಳ್ಕೊಂಡು ಹಾಗೆ ಹೀಗೆ ಅಂತ ಹೋಗೋಕ್ಕಾಗಲ್ಲ ಇಲ್ಲಿ.
रे बिया गो मनानद नाहि रे रे।
akkare kottiyoor ಹಾಗೂ ಇಕ್ಕರೆ kottiyoor ದೇವಸ್ಥಾನನ ಈ ಬಾವಲಿ ನದಿ ಬೇರೆ ಬೇರೆ ಮಾಡುತ್ತೆ. ಈ ಬಾವಲಿ ನದಿಯ ಪೂರ್ವಕ್ಕೆ ಇರೋದೇ ಕಿಳಕ್ಕೇಶ್ವರ ದೇವಸ್ಥಾನ ಅಥವಾ akkare kottiyoor ದೇವಸ್ಥಾನ. ಹಾಗೂ ಈ ಬಾವಲಿ ನದಿಯ ಪಶ್ಚಿಮ ಭಾಗಕ್ಕೆ ಅಂದ್ರೆ ಎಡಭಾಗಕ್ಕೆ ಇರೋ ಅಂಥ ದೇವಸ್ಥಾನವೇ ವಡಕ್ಕೇಶ್ವರ ದೇವಸ್ಥಾನ ಅಂತ. ಸೊ ಇದು ಅಲ್ಲಿ ಲೋಕಲಲ್ಲಿ ಕರೆಯೋ ಅಂತ ಒಂದು ಹೆಸರುಗಳು. ಈ ಬ್ರಿಡ್ಜ್ ತರ ಮೂರು ಬ್ರಿಡ್ಜ್ ಇದಾವೆ, ಅಲ್ಲೂ ಸಹ ಇದೇ ರೀತಿ ಜನರ ರಶ್ ಇದೆ. ನದಿ ಫ್ಲೋ ಕೂಡ ಜಾಸ್ತಿ ಇರೋದನ್ನ ನೋಡ್ಬೋದು ನೀವು. ಈಗ ನಾವು ನೋಡಕ್ ಹೋಗ್ತಾ ಇರೋದೇ ಅಕ್ಕರೆ ಕೊಟ್ಟಿಯೂರಲ್ಲಿ ನಡೆಯುತ್ತಿರುವ ವೈಶಾಖ ಮಹೋತ್ಸವವನ್ನ ನಾವು ನೋಡಕ್ ಹೋಗ್ತಾ ಇದೀವಿ. ಇದನ್ನ ದಾಟಿ ಮುಂದೆ ಬಂದ್ರೆ ದರ್ಶನಕ್ಕೆ ಲೈನ್ ಅಲ್ಲಿ ನಿಂತ್ಕೋಬೇಕು. ಈ ಲೈನಲ್ಲಿ ನಾವು ನಿಂತ್ಕೊಂಡ್ರೆ ಮೂರ್ ಕಡೆಯಿಂದ ಬಿಡ್ತಾರೆ. ಸೊ ಈ ಕಡೆ ನಾವು ಹಿಂದಿನ ಗೇಟ್ ಕಡೆಯಿಂದ ಬಂದಿರೋದ್ರಿಂದ ಸುಮಾರು ನಾಲ್ಕರಿಂದ ಐದು ತಾಸಂತೂ ಆಗೇ ಆಗತ್ತೆ ದರ್ಶನ ಮಾಡ್ಬೇಕು ಅಂತ ಅಂದ್ರೆ. ನಿಮ್ಮ ಲೈಫಲ್ಲಿ ಏನಾದರೂ ನೀವು ಮಹಾದೇವ ಶಿವನ್ನ ನಂಬಿದ್ರೆ ವರ್ಷಕ್ಕೆ ಜಸ್ಟ್ ಇಪ್ಪತ್ತಾರು ದಿನಗಳ ಕಾಲ ತೆಗೆಯೋ ಈ ಜಾಗಕ್ಕೆ ಬರಲೇಬೇಕು. ಬಾವಲಿ ನದಿಯ ದಡದಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ಈ ನೈಸರ್ಗಿಕವಾಗಿ ನಿರ್ಮಿಸಿದ ಚಪ್ಪರದ ಒಳಗೆ ಒಂದು ಪುಟ್ಟ ಶಿವಲಿಂಗ ಇದೆ. ಹಾಗೂ ಅಗ್ನಿಕುಂಡ ಇರುವ ಈ ಜಾಗಕ್ಕೆ akkare kottiyoor ಅಂತ ಹೇಳ್ತಾರೆ. ಕೇವಲ ಜೂನ್ ಎಂಟರಿಂದ ಜುಲೈ ನಾಲ್ಕರವರೆಗೆ ನಡೆಯುವ ವೈಶಾಖ ಮಹೋತ್ಸವದಲ್ಲಿ ಮಾತ್ರ ಈ akkare kottiyoor ತೆರೆದಿರುತ್ತೆ. ನೋಡ್ಬೋದು ನೀವು, ಸಾವಿರಾರು ಜನ ಭಕ್ತರು ಮಳೆಯಲ್ಲೇ ದರ್ಶನಕ್ಕೆ ಬರ್ತಾ ಇದ್ದಾರೆ. ಮಳೆಯಲ್ಲೇನೆ ದರ್ಶನ ಪಡೆದು ಎಲ್ಲರೂ ಅಪ್ಪ ದರ್ಶನ ಆಯ್ತು ಅಂತ ಖುಷಿಯಿಂದ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. akkare kottiyoor ತಾತ್ಕಾಲಿಕವಾಗಿ ವರ್ಷಕ್ಕೆ ಒಂದು ಬಾರಿ ಮಾತ್ರ ಪುಣ್ಯಕಾಲದಲ್ಲಿ ತೆರೆದಿರುತ್ತೆ. ikkare kottiyoor ಶಿಲಾರೂಪದ ಶಿವಲಿಂಗವಿರುವ ಶಾಶ್ವತ ದೇವಸ್ಥಾನ. ಈ ಇಪ್ಪತ್ತಾರು ದಿನಗಳ ಕಾಲ ಏನು akkare kottiyoor ತೆರೆದಿರುತ್ತೋ ಆ ಸಮಯದಲ್ಲಿ ಇಕ್ಕರೆ ಕೊಟ್ಟಿಯೂರಿನ ದೇವಸ್ಥಾನ ಮುಚ್ಚಿರುತ್ತೆ. ಗುರು, ಇದನ್ನ ನೋಡಿದಾಗ ನನಗೆ ಒಂದಂತೂ ಅನ್ನಿಸ್ತು, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಗುರು ಸಂಸ್ಕೃತಿ ಯಾವ ರೀತಿ ಅಂತದ್ದು. ಇಲ್ಲಿ ವೈಶಾಖ ಮಹೋತ್ಸವ ನಡೆಯುವ ಇಪ್ಪತ್ತಾರು ದಿನಗಳ ನಂತರ ಈ ಎಲ್ಲ ಅವಶೇಷಗಳನ್ನು ಕೂಡ ಬಿಡದೆ ತೆಗೆದಾಕ್ತಾರೆ. ಈ ಇಪ್ಪತ್ತಾರು ದಿನಗಳು ವೈಭವದಿಂದ ಇಲ್ಲಿ ಜನರು ಬಂದು ಪೂಜೆ ಹಾಗೂ ಶಿವನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈ ಇಪ್ಪತ್ತಾರು ದಿನಗಳ ನಂತರ ಇಲ್ಲಿಗೆ ಯಾರಿಗೂ ಪ್ರವೇಶ ಇರೋದಿಲ್ಲ ಮುಂದಿನ ವರ್ಷದ ಜೂನ್ವರೆಗೆ. ದೈವಿಕ ನಂಬಿಕೆ ಇಲ್ಲದೇ ಇರೋರು ಕೂಡ ಇಲ್ಲಿಗೆ ಬಂದು ಆ ಮಳೆ, ಬೆಟ್ಟ, ಗುಡ್ಡ, ಕಾಡು, ನದಿ, ಆನೆ, ಆ ನಂಬಿಕೆ, ಆ ಪ್ರಾಚೀನ ಕಾಲದ ವೈಭೋಗನ ನಾವು ಇಲ್ಲಿ ನೋಡ್ಬೋದು. ನಿಜವಾಗ್ಲೂ ಒಂದು ಟ್ರೆಕ್ಕಿಂಗ್ ಫೀಲ್ ಅಂತೂ ನಿಮಗೆ ಕೊಡೋದಂತೂ ಸತ್ಯ ಇದು. ಇನ್ನು ಈ ಸ್ಥಳದ ಪೌರಾಣಿಕ ಮಹತ್ವ ನೋಡೋದಾದ್ರೆ ಇದೊಂದು ಪುರಾಣ ಪ್ರಸಿದ್ಧ ಕ್ಷೇತ್ರವಾಗಿದ್ದು ದಕ್ಷ ಯಜ್ಞದ ಕಥೆಗೆ ಸಂಬಂಧಿಸಿದೆ. ದಕ್ಷಿಣ ಪ್ರಜಾಪತಿಯಾದ ದಕ್ಷನು ತನ್ನ ಮಗಳು ಸತಿಯನ್ನು ಶಿವನಿಗೆ ಧಾರೆ ಎರೆದು ಕೊಟ್ಟಿದ್ದರೂ ಶಿವನ ವಿರೋಧಿಯಾದ ಕಾರಣ ದಕ್ಷ ಒಂದು ದೊಡ್ಡ ಯಜ್ಞವನ್ನು ಮಾಡ್ತಾನೆ. ಆ ಯಜ್ಞಕ್ಕೆ ಶಿವನನ್ನು ಆಹ್ವಾನಿಸದೆ ಅವಮಾನ ಮಾಡ್ತಾನೆ. ಸತಿ ತನ್ನ ತಂದೆಯ ಅವಮಾನವನ್ನು ಸಹಿಸಲು ಸಾಧ್ಯವಾಗದೆ ಅದೇ ಯಜ್ಞಕೂಟದಲ್ಲಿ ಬೆಂಕಿಗೆ ಪ್ರವೇಶ ಮಾಡಿ ಪ್ರಾಣ ಬಿಡ್ತಾಳೆ. ಆ ಪ್ರಾಣ ಬಿಟ್ಟ ಒಂದು ಜಾಗವೇ ಈ ಸ್ಥಳ ಅಂತ ಹೇಳ್ತಾರೆ. ಇದರಿಂದ ಕೋಪಗೊಂಡ ಶಿವನು ವೀರಭದ್ರನನ್ನ ಸೃಷ್ಟಿಸಿ ಈ ಯಜ್ಞವನ್ನ ಧ್ವಂಸ ಮಾಡ್ತಾನೆ. ನಂತರ ನನಗೆ ಬಂದ ಈ ದುರ್ಗತಿ ಮತ್ಯಾರಿಗೂ ಬರಬಾರ್ದು ಅಂತ ಹೇಳಿ ಈ ಜಾಗದಲ್ಲಿ ಶಿವ ನೆಲೆಸಿ ಪ್ರತಿಯೊಬ್ಬರಿಗೂ ಆಶೀರ್ವಾದ ಮಾಡ್ತಾನೆ ಅನ್ನೋ ಒಂದು ಪ್ರತೀತಿ ಇಲ್ಲಿದೆ. ಸಾಕ್ಷಾತ್ ಶಿವ ಪಾರ್ವತಿ ನೆಲೆಸಿರುವ ದೇವಸ್ಥಾನವಾದ ಕೊಟ್ಟಿಯೂರು ವಡಕೇಶ್ವರ ದೇವಸ್ಥಾನವೇ ಹಾಗೂ ಅಕ್ಕರೆ ಕೊಟ್ಟಿಯೂರಿನ ದೇವಸ್ಥಾನವೇ ಇದು. ಅದಕ್ಕಾಗಿ ಈ ದೇವಸ್ಥಾನದಲ್ಲಿ ಶಿವ ಪಾರ್ವತಿಯರು ನೆಲೆಸಿದ್ದಾರೆ ಅಂತ ಈ ಭಾಗದ ಜನರು ನಂಬ್ತಾರೆ. ಭಾರತದಲ್ಲಿ ಸತೀದೇವಿಗೆ ಕೆಲವೇ ದೇವಾಲಯಗಳಿವೆ, ಅವುಗಳಲ್ಲಿ ಕೊಟ್ಟಿಯೂರು ಕೂಡ ಒಂದಾಗಿದೆ. ಧಾರ್ಮಿಕ ತತ್ವಗಳಿಗೆ ಬದ್ಧವಾಗಿರುವ ಯಾವುದೇ ಶಾಶ್ವತ ರಚನೆಗಳನ್ನು ನಿರ್ಮಿಸುವುದನ್ನು ನಿಷೇಧಿಸಲಾಗಿದೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬರೀ ಯಾವುದೇ ರೀತಿಯ ಆಧುನಿಕತೆ ಬಳಸ್ದೇನೆ ಬರೀ ಚಪ್ರದಲ್ಲೇನೆ ನಾವು ದೇವಸ್ಥಾನನ ನೋಡ್ಬೋದಾಗಿದೆ. ಹಾಗೂ ಕಲ್ಯಾಣದ ಹಾಗೂ ಕಲ್ಯಾಣ ಮಂಟಪದ ಒಂದು ಕಲ್ಲಿಂದ ಕಟ್ಟಿರೋ ಅಂಥದ್ದನ್ನ ನಾವು ನೋಡ್ಬೋದಾಗಿದೆ. ಯಾವುದೇ ಗರ್ಭಗುಡಿ ಇಲ್ಲದ ಸತೀದೇವಿಯು ತನ್ನನ್ನು ತಾನು ದಹನ ಮಾಡಿಕೊಂಡ ಸ್ವಯಂಭೂ ಲಿಂಗದ ಪಕ್ಕದಲ್ಲಿರುವ ಎತ್ತರ ವೇದಿಕೆಯಾದ ಅಮ್ಮಲಕ್ಕೂರು ತರದಲ್ಲಿ ಸತಿಯನ್ನು ಶಕ್ತಿಯಾಗಿ ಪೂಜಿಸಲಾಗುತ್ತೆ. ಇದು ಶಕ್ತಿಪೀಠಗಳ ಮೂಲದ ದೇವಾಲಯ ಅಂತಲೂ ನಂಬಿದ್ದಾರೆ. ಈ ಸ್ಥಳವನ್ನ ಕೊಟ್ಟಿಯೂರು ಅಂತ ಯಾಕೆ ಕರೀತಾರೆ ಅಂದ್ರೆ, ಕೊಟ್ಟಿಯೂರು ಅಂತ ಅಂದ್ರೆ ಕೂಡಿ ಮತ್ತು ಊರು ಅಂತ ಅರ್ಥ ಬರುತ್ತಂತೆ. ಈ ಕೊಟ್ಟಿಯೂರು ಅಂದ್ರೆ ಸಭೆಯು ಸೇರುವ ಸ್ಥಳ ಅಂತ ಹೇಳ್ತಾರೆ.
ಈ ದೇವಾಲಯವು ಅದರ ಹಳೆಯ ರಚನೆಗೆ ಹೆಸರುವಾಸಿಯಾಗಿದೆ ಮತ್ತು ದೇವಾಲಯದ ಹಳೆಯ ಪದ್ಧತಿಗಳು ಮತ್ತು ಸಂಪ್ರದಾಯಗಳಿಗೆ ತೊಂದರೆಯಾಗದಂತೆ ಯಾವುದೇ ನವೀಕರಣ ಕೂಡ ಈ ದೇವಸ್ಥಾನಕ್ಕೆ ಮಾಡಿಲ್ಲದೆ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಜೂನ್ ಮೂವತ್ತರಿಂದ ಜುಲೈ ನಾಲ್ಕರವರೆಗೆ ಮಹಿಳೆಗೆ ಭೇಟಿಗೆ ಅವಕಾಶ ಇರೋದಿಲ್ಲ. ಆದರೆ ಇನ್ನು ಹದಿನೈದು ದಿನ ಇರೋದ್ರಿಂದ ನೀವು ನಿಮ್ಮ ಕುಟುಂಬ ಸಮೇತರಾಗಿ ಹೋಗ್ಬೋದು. ಹೋಗಿ ಬಂದು ದರ್ಶನನ ಮುಗಿಸ್ಕೊಂಡು ಆರಾಮಾಗಿ ಬರ್ಬೋದಾಗಿದೆ. ನೀವು ಲೈನಲ್ಲಿ ನಿಂತ್ಕೊಂಡು ಆರಾಮಾಗಿ ದರ್ಶನನ ಮಾಡಿಕೊಂಡು ಅಲ್ಲೇ ಸುತ್ತ ಇರುವ ಕಲ್ಯಾಣಿಯಲ್ಲಿ ಪ್ರದಕ್ಷಿಣೆಗಳನ್ನ ಹಾಕಿ ನಿಮಗೆ ಮೂರಾದರೆ ಮೂರು, ಐದಾದರೆ ಐದು ಈ ರೀತಿಯ ಪ್ರದಕ್ಷಿಣೆ ಹಾಕ್ಬಿಟ್ಟು ತೀರ್ಥನ ತಗೊಂಡು ಆರಾಮಾಗಿ ಈ ಕಡೆ ತೀರ್ಥ ಪ್ರಸಾದಗಳನ್ನ ಕೂಡ ಕೊಡ್ತಾ ಇರ್ತಾರೆ, ಅದನ್ನೆಲ್ಲ ತಗೊಂಡು ಆರಾಮಾಗಿ ನೀವು ಹೋಗ್ಬೋದಾಗಿದೆ. ಹಾಗೆ ಹೋಗ್ಬೇಕಾದ್ರೆ ಕೊನೆಗೆ ಈ ರಾಜೀವ ಹಾಗೂ ಸಂಜೀವರನ್ನ ಭೇಟಿಯಾಗಿ ಹೋಗಿ ಇಲ್ಲೂ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಹೋಗ್ಬೋದು. ಈ ದೇವಸ್ಥಾನಕ್ಕೆ ಮೀಸಲಾಗಿರುವ ಎರಡು ಆನೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ ನೋಡ್ಬೋದು, ಅವು ಎಷ್ಟು ಮುದ್ದಾಗಿದ್ದಾವೆ ಅಂತಲೂ ನೋಡ್ಬೋದು, ಎಷ್ಟು ಕ್ಲೀನಾಗಿ ಆ ಗರಿನ ಬಿಡಿಸ್ಕೊಂಡು ತಿಂತಾ ಇದ್ದಾವೆ ಅವನ್ನ ಅಂತಲೂ ನೋಡ್ಬೋದು. ನಾನಂತೂ ಸುಮಾರು ಇಲ್ಲಿ ಸ್ಪೆಂಡ್ ಮಾಡಿದೆ, ಯಾಕಂದರೆ ಅಷ್ಟು ಹತ್ರದಿಂದ ನಾನು ಆನೆ ನೋಡಬೇಕು ಅಂತ ಅನ್ಕೊತಾ ಇದ್ದೆ, ಆದರೆ ಅಷ್ಟು ಹತ್ರದಿಂದನೇ ಆನೆನ ನೋಡಿದೆ. ಅದಂತೂ ಬಹಳ ಖುಷಿ ಕೊಟ್ಟಂಥ ಒಂದು ವಿಚಾರ. ಇಲ್ಲಿ ಲೈನಲ್ಲಿ ನಿಂತ್ಕೊಂಡಿದ್ದಾರಲ್ಲ ಅವ್ರಿಗೆ ಬಿಸಿ ಬಿಸಿ ಕಷಾಯ ಥರ ಏನೋ ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಪ್ರತಿ ಲೋಟದಲ್ಲೂ ಕ್ಯೂ ಅಲ್ಲಿ ನಿಂತಿರೋರ್ಗೆ ಅದು ಬಿಸಿ ಬಿಸಿ ಕಷಾಯ ಥರನೇ ಇದೆ, ಒಂಥರ ಪಾನಕ ಥರನೇ ಕಾಣಿಸ್ತಾ ಇತ್ತು. ನೋಡ್ತಾ ಇರ್ಬೋದು, ಲೋಟದಲ್ಲಿ ಹಾಕ್ಬಿಟ್ಟು ಕೊಡ್ತಾ ಇದ್ದಾರೆ. ಇದೊಂದು ಚೆನ್ನಾಗಿರೋ ಒಂದು ವ್ಯವಸ್ಥೆ ಅಂತ ನನಗನ್ನಿಸ್ತು. ಎಷ್ಟೊಂದು ಜನ ಅಲ್ಲಿ ಬಂದು ಆರಾಮಾಗಿ ಕುಡ್ಕೊಂಡು ಹೋಗ್ಬೋದಾಗಿತ್ತು. ಮಳೆಯಲ್ಲಿ ನಿಂತಿರೋರಿಗೆ ಇದಂತೂ ನಿಜವಾಗ್ಲೂ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ರಾತ್ರಿ ಮತ್ತೊಂದು ರೌಂಡು ಹೋದ್ವಿ. ಇಲ್ಲಿ ಲೆಫ್ಟ್ ಕಾಣಿಸ್ತಾ ಇರೋ ಇಕ್ಕರೆ Kottiyoor ಆರ್ಚು, ರೈಟಿಗೆ ಕಾಣಿಸ್ತಾ ಇರೋದೇ ಇದೇ ನೆನ್ನೆ akkare kottiyoor ಆರ್ಚು. ಈ ರೀತಿನೇ ಒಳಗಡೆ ಹೋಗಬೇಕು. ಅದಾದಮೇಲೆ ರಾತ್ರಿ ರಿಚುವಲ್ಸ್ ನಡೀತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ದೇವಸ್ಥಾನದ ಒಳಗಡೆಗೆ ಬಂದ್ವಿ. ಸುಮಾರು ಹನ್ನೊಂದುವರೆಗೆ ಈ ರಿಚುವಲ್ಸ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಸುಮಾರು ಆ ದೇವಸ್ಥಾನದ ಪೂಜಾರಿಗಳು ಈ ರೀತಿಯ ಒಂದು ಪ್ರದಕ್ಷಿಣೆನ ಹಾಕ್ತಾರೆ ದೇವ್ರಿಗೆ. ಇದು ಫೈನಲ್ ಪೂಜೆ ರಾತ್ರಿ ನಡೆಯೋ ಅಂಥದ್ದು. ಈಗಾಗಲೇ ಎಲ್ಲರನ್ನೂ ಇಲ್ಲಿ ದರ್ಶನಕ್ಕೆ ತುಂಬ ಜನ ಕ್ಲೋಸ್ ಮಾಡಿರ್ತಾರೆ, ಯಾವುದೇ ರೀತಿ ಅಲೋ ಮಾಡಲ್ಲ. ಇದನ್ನು ಕೂಡ ಫೋಟೋ ತೆಗಿಬಾರ್ದು, ವೀಡಿಯೋ ತೆಗಿಬಾರ್ದು ಅಂತ ಸುಮಾರು ಜನ ಹೇಳ್ತಾನೆ ಇದ್ರು. ಆದರೆ ಎಲ್ಲರೂ ತೆಗಿತಾನೆ ಇದ್ರು ಆಲ್ಮೋಸ್ಟು. ಸೊ ನಾನು ಶೂಟ್ ಮಾಡಿದೆ. ನೋಡ್ತಾ ಇರ್ಬೋದು, ದೇವಸ್ಥಾನದ ಪೂಜಾರಿಗಳು ಲಾಸ್ಟ್ ಪೂಜೆನ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಪಂಜು ಮತ್ತು ಆರತಿನ ಹಿಡ್ಕೊಂಡು ದೇವಸ್ಥಾನದ ಸುತ್ತ ಮಂತ್ರ ಹೇಳ್ಕೊಂಡು ಈ ರೀತಿಯ ಒಂದು ಪ್ರದಕ್ಷಿಣೆನ ಮಾಡ್ತಾ ಇದ್ದಾರೆ. ಪ್ರದಕ್ಷಿಣೆ ಎಲ್ಲ ಆದಮೇಲೆ ಈ ಲೆಫ್ಟ್ ಸೈಡ್ಗೆ ಬಂದ್ಬಿಟ್ಟು ಅವರು ನೀರ ಹತ್ರ ನಿಂತ್ಕೊಂಡು ಈ ರೀತಿಯ ಒಂದು ಡೋಲ್ನ ಹೊಡ್ಕೊಂಡು ಒಂದು ರಿಚುವಲ್ಸ್ನ ಆಚರಣೆ ಮಾಡ್ತಾ ಇದ್ದಾರೆ. ಮಂತ್ರಗಳನ್ನ ಎಲ್ಲ ಹೇಳ್ತಾ ಇದ್ದಾರೆ ಜೋರಾಗಿ, ಆದರೆ ನಾನು ಅದನ್ನು ಹಾಕ್ತಾ ಇಲ್ಲ ಅಷ್ಟೇ. ಆಲ್ಮೋಸ್ಟು ಹನ್ನೆರಡು ಗಂಟೆ ಆಗ್ತಾಯಿತ್ತು. ಇಲ್ಲಿ ಏನಾಗ್ತಾ ಇದೆ ಅಂತ ಎಲ್ಲ ನೋಡ್ತಾ ಕೂತಿದ್ವಿ. ಇಲ್ಲಿ ಹಳೆ ಗರಿಗಳನ್ನ ತೆಗೆದ್ಬಿಟ್ಟು ಹೊಸ ಗರಿಗಳನ್ನ ಹಾಕ್ತಾಯಿದ್ರು ಅಗ್ನಿಕುಂಡದ ಹತ್ರ. ಆಲ್ಮೋಸ್ಟ್ ಎಲ್ಲ ಏನು ಅಷ್ಟೊಂದು ಜನ ಇರಲಿಲ್ಲ. ಮಿಡ್ ನೈಟ್ ಇದು, ಹನ್ನೆರಡು ಗಂಟೆಗೆ ಎಷ್ಟೊಂದು ಜನ ಅಲ್ಲಲ್ಲಲ್ಲಲ್ಲಿ ಕಾಣ್ತಾ ಇದ್ರು. ನೋಡ್ತಾ ಇದ್ದೀರಲ್ಲ ನೀವು, ಗರಿಗಳನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಗರಿಗಳನ್ನ ಹಾಕ್ತಾ ಇದ್ದಾರೆ ಅಗ್ನಿಕುಂಡದ ಹತ್ರ. ಇದು ನಿಜವಾಗ್ಲೂ ಸಖತ್ತಾಗಿ ಅನ್ನಿಸ್ತಿದ್ದು. ಎಲ್ಲರೂ ರಾತ್ರಿ ಎಲ್ಲನೂ ಈ ರೀತಿ ಪ್ರಿಪ್ರೇಷನ್ನ ಮಾಡ್ಕೊಳ್ತಾರೆ ಅವರು. ಸುಮಾರು ಹೊತ್ತು ನಾವು ಒಂದು ಒಂದೂವರೆವರೆಗೂ ಆಲ್ಮೋಸ್ಟ್ ಅಲ್ಲೇ ಇದ್ವಿ. ರಾತ್ರಿ ಟೈಮಲ್ಲೂ ನಾವು ಒಂದ್ಸತಿ ಆನೆನ ನೋಡ್ಕೊಳಕ್ಕೆ ಬಂದ್ವಿ. ನೋಡ್ತಾ ಇರ್ಬೋದು ನೀವು, ಸಂಜೀವ ಮತ್ತು ರಾಜೀವ ಎಷ್ಟು ಚೆನ್ನಾಗಿ ಇಬ್ರು ಒಂದೇ ಕಡೆ ನಿಂತ್ಕೊಂಡು ಅವರು ಗರಿಗಳನ್ನ ತಿಂತಾ ಇದ್ದಾರೆ. ನಾನು ನೋಡ್ದಾಗೆಲ್ಲನೂ ಬರೀ ಇವು ಗರಿಗಳನ್ನ ಮೇವನ್ನ ತಿಂತಾನೆ ಇದ್ವು. ಆದರೂ ಎಷ್ಟು ಸ್ಮೂತಾಗಿ ಅವನ್ನ ಬಿಡಿಸ್ಕೊಂಡು ತಿಂತವೆ. ಅವನ್ನ ನೋಡ್ತಾ ಇದ್ರೆ ಆ ಕಣ್ಗಳನ್ನ, ಆ ಹೈಟು ವೆಯ್ಟ್ನ ನಿಜವಾಗ್ಲೂ ಸಖತ್ ಖುಷಿ ಆಗ್ತಾಯಿತ್ತು.
ಗುರು ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿಯೂರು ಕ್ಷೇತ್ರದ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ take care, bye bye, love you all, Jai Shriram.